ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು AB Mundaragi. Bilagi Parvati ನಗರದಲ್ಲಿ ಗಬ್ಬ ನಾರುತ್ತಿರುವ ಗಟಾರಗಳು. ಬೀಳಗಿ ಪಟ್ಟಣದ ಪಾರ್ವತಿ ನಗರದಲ್ಲಿ ಪಟ್ಟಣದ ಹಾಳಾದ ನೀರು ಹೋಗಲು ಗಟಾರಗಳನ್ನು ನಿರ್ಮಾಣ ಮಾಡಲಾಗುತ್ತದೆ. ಆದರೆ ಬೀಳಗಿ ಪಟ್ಟಣ ಪಾರ್ವತಿ ನಗರದಲ್ಲಿ ಅರ್ಧಕ್ಕೆ ಗಟರನ್ನು ನಿಲ್ಲಿಸಿ ಅಲ್ಲಿನ ಜನಗಳಿಗೆ ಸಮಸ್ಯೆ ಉಂಟಾಗಿದೆ. ಮತ್ತು ಅಲ್ಲಿ ವಿದ್ಯಾನಿಕೇತನ ಸ್ಕೂಲಿನಲ್ಲಿ ಸಾಕಷ್ಟು ಮಕ್ಕಳು ಅಧ್ಯಯನ ಮಾಡುತ್ತಾರೆ. ಅಂತ ಮಕ್ಕಳಿಗೆ ಡೆಂಗು ಮತ್ತು ಮಲೇರಿಯಾ ಇನ್ನಿತರ ರೋಗಗಳು ಬರುವ ಸಾಧ್ಯತೆ ಇದೆ ಎಂದು ಅಲ್ಲಿನ ಜನರು ಹೇಳುತ್ತಿದ್ದಾರೆ. ಆದ ಕಾರಣ ಬೀಳಗಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಿ ಮುಂಬರುವ ದಿನಗಳಲ್ಲಿ ಆ ಕೆಲಸವನ್ನು ಸಂಪೂರ್ಣಗೊಳಿಸಿ ಅಲ್ಲಿನ ಸಮಸ್ಯೆಯನ್ನು ಬಗೆಹರಿಸುತ್ತಾರೋ ಎಂಬುದರ ಬಗ್ಗೆ ಕಾದು ನೋಡಬೇಕಾಗಿದೆ. Ditta Guri News, Bagalkote. ವರದಿ ಶ್ರೀಕಾಂತ್ ಗೋಡಪ್ಪನವರ್.
ಸರ್, ಏನು ಸಮಸ್ಯೆ ನಿಮ್ದು?
ಇಲ್ಲೇ ಈಗ ಮೇಲ್ಗಡೆ ಎಲ್ಲ ಲೇಔಟದ್ದು ಎಲ್ಲ ಕನೆಕ್ಷನ್ ನೀರು ತಂದು ಕಿಸಿಂದ ದೊಡ್ಡ ಗಟ್ರ ಮಾಡಿ ಇಲ್ಲಿಗೆ ಬಂದು ಸ್ಟಾಪ್ ಮಾಡಿಬಿಟ್ಟಾರ್ರಿ.
ಹಾಂ.
ಇಲ್ಲಿ ಮನೆಗಳು ಅದಾವ ನಮ್ಮ ಎಲ್ಲ ಮಲೇರಿಯಾಕ, ಡೆಂಗ್ಯೂ ಅವು ಇವು ಜಗ್ ಚಾಲೂ ಆಗ್ಯಾವ್ರಿ ಇಲ್ಲಿ.
ಹಾಂ ಹಾಂ.
ಇದು ಮುಂದೆ ಹೋಗುವಂಥ ಪರಿಸ್ಥಿತಿ ಇದು ಮಾಡವಲ್ರಿ.
ಈ ಗಟರ್ ಇಲ್ಲೇ ಸ್ಟಾಪ್ ಆಗಿಬಿಟ್ಟೈತೆ.
ಗಟ್ರ ಇಲ್ಲಿಗೆ ಸ್ಟಾಪ್ ಆಗೈತೆ ರೀ. ಕೇಳಿದ್ರೆ ಅನುದಾನ ಇಲ್ಲ, ಇಲ್ಲಿ ಅನುದಾನ ಬಂದಾಗ ಮಾಡ್ತೇವೆ ತೆಗ್ಸಿಂದ ಇಲ್ಲಿಗೆ ನಿಂದ್ರಿಸ್ಬಿಟ್ಟಾರ್ರಿ.
ಹಾಂ, 2 ದಿನ ಆತು ರೀ ಇದು?
3ರಿಂದ 4 ತಿಂಗಳು ಆತು ರೀ.
ಹಾಂ ಹಾಂ.
ಇಲ್ಲಿಗೆ ಬಂದು ನಿಂತು ಬಿಟ್ಟೈತೆ ರೀ.
ಇದು ಏರಿಯಾ ಏನಂತಾರೆ ಇದಕ್ಕೆ?
ಪಾರ್ವತಿ ನಗರ ರೀ, ನೀಲಪ್ಪನವ್ರ ಲೇಔಟ್ ರೀ.
ಪಾರ್ವತಿ ನಗರ, ನೀಲಪ್ಪನವ್ರು ಲೇಔಟ್. ಸರ್, ಏನು ರೀ ಇದು ಸಮಸ್ಯೆ?
ಈಗ ಇಲ್ಲಿ ಸ್ಕೂಲ್ ಇದರಿಂದ ಸಣ್ಣ ಮಕ್ಕಳಿಗೆ ಅದು ತೊಂದರೆ ಆಗ್ಲಕತ್ತೈತ್ರಿ.
ಹಾಂ
ಅದಕ್ಕೆ ಇದು ಪಾಸ್ ಆಗುವಂಗೆ ಕ್ಲಿಯರ್ ಮಾಡಿ ಕೊಡತ್ತೆ ಹೇಳ್ಬಿಡ್ರಿ.
ಹಾಂ ಹಾಂ.
ಮುನ್ಸಿಪಾಲ್ಟಿಗೆ ಹೋಗಿ ಅದು ಇದನ್ನು ಮಾಡಿದ್ರು ರೀ, ಇಂಟಿಮೇಷನ್ ಮಾಡಿದ್ರು ಅವ್ರು
ಪಂಚಾಯ್ತಿಗೆ ಹೋಗಿ ಇದು
ಅವ್ರು ಏನಂತಾರೆ ರೀ?
ರೆಸ್ಪಾನ್ಸ್ ಮಾಡಾಕತ್ತಿಲ್ಲ ರೀ. ಫಂಡ್ ಇಲ್ಲ ಅಂತಾರೆ.
ಫಂಡ್ ಇಲ್ಲ.
ಫಂಡ್ ಇಲ್ಲ, ನಾವು ಫಂಡ್ ಬಂದಾಗ ಮಾಡ್ತೀವಿ ಅಂತೇಳಿ ನಿರ್ಲಕ್ಷ್ಯ ಮಾಡಾಕತ್ತಾರ.
ಹಾಂ ಹಾಂ ಹಾಂ. ಈಗಾಗಲೇ ಭೇಟಿಯಾಗಿರಿ, ಅರ್ಜಿ ಕೊಟ್ಟಿರೇನ?
ಅರ್ಜಿ ಕೊಟ್ಟಿಲ್ಲ ರೀ ನಾವು.
ಹಾಂ
ಭೇಟಿಯಾಗಿ.
ಭೇಟಿ ಆಗ್ಯಾವ್ರಿ, ಹೇಳೇವ್ರಿ ಅವ್ರಿಗೆ, ತಿಳಿಸೇವಿ, ಎಲ್ಲ ಫೋಟೋ ಹೊಡೆದು ಕಳ್ಸೇವ್ರಿ ಅವ್ರಿಗೆ.
ಹಾಂ ಹಾಂ.
ಆದರೂ ಅವರು ಬಂದು ಇದು ಮಾಡಿಲ್ಲ.
ಕೆಲಸ ಮಾಡಿಲ್ಲ.
ಮಾಡಿಲ್ಲ.
ಸರ, ನೀವು ಇಲ್ಲೇ ಇರ್ತೀರಾ?
ಹಾಂ, ಇಲ್ಲ.
ಹಾಂ, ತಮ್ಮ ಅಡ್ರೆಸ್ ಸರ?
ಮಾಳಗೊಂಡ ಅಂತ ಸರ್.
ಮಾಳಗೊಂಡ. ಏನು ಸಮಸ್ಯೆ? ಭಾಳ ದಿನ ಆತನ ಸಮಸ್ಯೆ ಇದು?
ಇದೇ ರೀ ಮತ್ತೆ. ಹಾಂ ಹಾಂ, 3-4 ತಿಂಗ್ಳು ಆತು ಅದು ನೀರು ಇಲ್ಲೇ ನಿಂತು ಬಿಟ್ಟೈತೆ ಬಂದು.
ಹಾಂ ಹಾಂ.
ಬಂದ ಸಂಬಂಧ ಮತ್ತೆ ಒಡ್ಡಿ ನಾವು ಹಾಕ್ಸಿದ್ವಿ ಅದು ನೀರು ಬರೋ ಸಂಬಂಧ. ಮಳೆ ಆಗಿ ನೀರು ನಮ್ಮ ಶೆಡ್ನ್ಯಾಗ ಹೋಗತ್ತೆ ರೀ ಅದು ಒಳಗೆ ಬಂದಲ್ಲಿ.
ಅದೇ ಅಲ್ಲಿ ಶೆಡ್ನ್ಯಾಗ ಒಳಗೆ ಹೋಗುತ್ತೆ.
ಹಾಂ ರೀ.
ಹಾಂ ಹಾಂ
ಮತ್ತೆ ಈಗ ಒಡ್ಡಿ ಹಾಕ್ಸಿದ್ವಿ ನಾವು ನೀರು ಬರೋ ಸಂಬಂಧ.
ಹಾಂ ಹಾಂ.